I regret I'm not able to make you work on Sundays. If I can make you work on Sundays, I'll be more happier. Because I work on Sundays also. What do you do sitting at home? How long can you stare at your wife? How long can the wife stare at your husband? Come on, get to the office and start working.
eedina.com ನಮ್ಮ ಕರ್ನಾಟಕ ನಡೆದ 50 ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ.
ನಮಸ್ಕಾರ, ನಾನು ಸಪ್ನಾ. ಉದ್ಯಮಿ ಲಾರ್ಸನ್ ಮತ್ತು ಟೂಬ್ರೋ ಅಧ್ಯಕ್ಷ SN Subrahmanya ಅವರು ಕೆಲಸದ ಸಮಯದ ಬಗ್ಗೆ ತಮ್ಮ ಉದ್ಯೋಗಿಗಳ ಜೊತೆಗೆ ದರ್ಪದ ಮಾತನಾಡಿರೋ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಬಹಳಷ್ಟೇ ವೈರಲ್ ಆಗಿದೆ. ಎಷ್ಟು ಕಾಲ ನೀವು ನಿಮ್ಮ ಪತ್ನಿಯ ಮುಖವನ್ನೇ ನೋಡ್ತಾ ಕೂರ್ತೀರಿ? ಭಾನುವಾರಗಳಲ್ಲೂ ನಿಮ್ಮನ್ನ ಕೆಲಸ ಮಾಡುವಂತೆ ಮಾಡೋದಕ್ಕೆ ನನಗೆ ಸಾಧ್ಯ ಆದರೆ ನಾನು ಹೆಚ್ಚು ಸಂತೋಷ ಪಡ್ತೀನಿ. ನೀವು ಮನೆಯಲ್ಲಿ ಕಡಿಮೆ ಸಮಯ ಕಳೆದು ಕಚೇರಿಯಲ್ಲಿ ಹೆಚ್ಚಿನ ಸಮಯನ ಕಳಿಬೇಕು ಅಂತ ಹೇಳಿದ್ದಾರೆ.
This is on HR. Why is L&T still making employees work on Saturdays even after being one of the largest conglomerates and the face of India's business world?
I regret I'm not able to make you work on Sundays, to be honest. If I can make you work on Sundays, I'll be more happier. Because I work on Sundays also. What do you do sitting at home? How long can you stare at your wife? How long can the wife stare at your husband? Come on, get to the office and start working.
Subrahmanya ಅವರು ಹೇಳಿರೋ ಈ ಮಾತಿನಲ್ಲಿ ಎರಡು ಅರ್ಥ ಇದೆ. ಒಂದು, ಪುರುಷರಷ್ಟೇ ದುಡಿಯೋದು, ಮಹಿಳೆಯರು ಮನೆಯಲ್ಲಿ ಪುರುಷರಿಗೆ ಮುಖ ತೋರಿಸ್ಕೊಂಡು ಅಷ್ಟೇ ಕುಳಿತಿರ್ತಾರೆ ಅನ್ನೋದು. ಮಹಿಳೆಯರು ದುಡಿಯೋದಿಲ್ಲ, ಅವರು ಎರಡನೇ ದರ್ಜೆಯ ಪ್ರಜೆಗಳಂತೆ ನೋಡೋ ಪುರುಷ ಅಹಂಕಾರ. ಇನ್ನು ಮತ್ತೊಂದು, ಉದ್ಯೋಗಿಗಳು ತಮ್ಮ ಗುಲಾಮರು, ಅವರಿಂದ ತಮಗೆ ಬೇಕಾದಂತೆ ಎಷ್ಟು ಬೇಕಾದರೂ ಎಷ್ಟು ಸಮಯ ಆದರೂ ದುಡಿಸ್ಕೊಳ್ಬಹುದು ಅನ್ನೋ ಶೋಷಕ ಯಜಮಾನಿಕೆಯ ಅಹಂಕಾರ. ಇದೇ ಅಹಂಕಾರವನ್ನ ಈ ಹಿಂದೆ infosys ಸಂಸ್ಥಾಪಕ ನಾರಾಯಣ್ ಮೂರ್ತಿ ಅವರು ವ್ಯಕ್ತಪಡಿಸಿದ್ರು. ಅದಕ್ಕೆ ದೇಶದ ಅಭಿವೃದ್ಧಿ ಎಂಬ ಪದರ ಎಳೆದಿದ್ರು. ಭಾರತ ಆರ್ಥಿಕವಾಗಿ ಉತ್ತುಂಗಕ್ಕೆ ಏರಿದ ಶಕ್ತಿ ಆಗ್ಬೇಕು ಅಂದ್ರೆ ಯುವ ಜನರು ವಾರದಲ್ಲಿ 70 ಗಂಟೆ ಕೆಲಸ ಮಾಡಬೇಕು ಅಂತ ಹೇಳಿದ್ರು. ಇನ್ನು ನಾರಾಯಣ್ ಮೂರ್ತಿಯವರ ಹಿಂದಿನ ಹೇಳಿಕೆ ಮತ್ತು ಸುಬ್ರಹ್ಮಣ್ಯ ಅವರ ಈಗಿನ ಹೇಳಿಕೆ, ಈ ಎರಡೂ ಹೇಳಿಕೆಗಳು ಪ್ರತಿಪಾದಿಸೋದು ಒಂದೇ. ಅದು ಉದ್ಯೋಗಿಗಳ ಶ್ರಮ, ಶಕ್ತಿ, ಸಮಯ ಜೊತೆಗೆ ರಕ್ತವನ್ನ ಇಂಚಿಂಚಾಗಿ ಹೀರೋದು. ಈ 70 ಗಂಟೆ 90 ಗಂಟೆ ದುಡಿಬೇಕು ಅನ್ನೋ ಹೇಳಿಕೆ ಪ್ರತಿಪಾದನೆಗಳ ವಿರುದ್ಧ ಭಾರಿ ಆಕ್ರೋಶನ ವ್ಯಕ್ತ ಆಗ್ತಾ ಇದೆ. ಬಂಡವಾಳಶಾಹಿ ಉದ್ಯಮಿಗಳು ಈಗಾಗಲೇ ಕಡಿಮೆ ವೇತನನ ಕೊಟ್ಟು ದುಪ್ಪಟ್ಟು ಕೆಲಸನ ಮಾಡಿಸ್ಕೋತಾ ಇದ್ದಾರೆ. ಉದ್ಯೋಗಿಗಳು ಕೆಲಸದ ಒತ್ತಡಕ್ಕೆ ಸಿಲ್ಕೊಂಡು ನರಳ್ತಾ ಇದ್ದಾರೆ. ಅದರಲ್ಲೂ IT BT ಕಂಪನಿಗಳ ಉದ್ಯೋಗಿಗಳು ಕೆಲಸದ ಒತ್ತಡದಿಂದ ಆತ್ಮಹತ್ಯೆ ಮಾಡಿಕೊಂಡಿರೋ ಘಟನೆಗಳು ಇತ್ತೀಚೆಗೆ ಸಿಕ್ಕಾಪಟ್ಟನೆ ವರದಿಯಾಗಿದ್ದಾವೆ. ಈಗಾಗಲೇ ಉದ್ಯೋಗ ಸ್ಥಳದಲ್ಲಿನ ಒತ್ತಡದಿಂದಾಗಿ ಆತ್ಮಹತ್ಯೆಗಳು ಸಂಭವಿಸ್ತಾ ಇರೋ ಉದ್ಯೋಗಿಗಳು ಮೈಗ್ರೇನ್, ಡಯಾಬಿಟಿಸ್, ಮಾನಸಿಕ ಒತ್ತಡ ಅಥವಾ ಅನಾರೋಗ್ಯ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ತುತ್ತಾಗ್ತಾ ಇದ್ದಾರೆ. ಇಂತಹ ಸಮಯದಲ್ಲಿ ಉದ್ಯೋಗಿಗಳ ಕೆಲಸದ ಒತ್ತಡವನ್ನ ಕಡಿಮೆ ಮಾಡೋ ಬಗ್ಗೆ ಚರ್ಚೆಗಳು ನಡಿಬೇಕಾಗಿದೆ. ಉದ್ಯೋಗಿಗಳು ವಿಶ್ರಾಂತಿ ಜೊತೆಗೆ ಚುರುಕಿನಿಂದ ಕೆಲಸ ಮಾಡುವಂತಹ ವಾತಾವರಣ ಸೃಷ್ಟಿಸೋ ಬಗ್ಗೆ ಚಿಂತನೆಗಳು ನಡಿಬೇಕಾಗಿದೆ. ಹೀಗಿರುವಾಗ narayan murthy ಮತ್ತು ಸುಬ್ರಹ್ಮಣ್ಯನ್ ಅವರಂತವರು ವಿಶ್ರಾಂತಿ ಇಲ್ಲದೇನೆ ಹೆಚ್ಚಿನ ಸಮಯನ ದುಡಿಬೇಕು ಅನ್ನೋದು ಹೆಚ್ಚು ಲಾಭ ಗಳಿಸೋ ಲಾಭಕೋರತನ ಮತ್ತು ಸ್ವ ಅಭಿವೃದ್ಧಿಯ ಹಂಬಲ ಹವಣಿಕೆನೆ ಹೊರತು ದೇಶದ ಅಭಿವೃದ್ಧಿಯ ಉದ್ದೇಶ ಏನಲ್ಲ. ಅದರಲ್ಲೂ ಭಾರತದಂತಹ ಹೆಚ್ಚು ಯುವಜನರು ಇರೋ ದೇಶದಲ್ಲಿ ಮಾನವ ಸಂಪನ್ಮೂಲ ಮತ್ತು ಶಕ್ತಿ ಹೆಚ್ಚಿನ ಪ್ರಮಾಣದಲ್ಲಿದೆ. ಅದನ್ನು ಬಳಸ್ಕೊಂಡ್ರೆ ಮಾತ್ರನೇ ದೇಶದ ಸಮಗ್ರ ಅಭಿವೃದ್ಧಿ ಸಾಧ್ಯ ಆಗೋದು, ಬಡತನ ನಿರ್ಮೂಲನೆ ಆಗೋದು. ಅದನ್ನು ಬಿಟ್ಟು ಕಡಿಮೆ ಉದ್ಯೋಗಿಗಳಿಂದ ಹೆಚ್ಚು ದುಡಿಸ್ಕೊಂಡ್ರೆ ದೇಶ ಅಭಿವೃದ್ಧಿ ಆಗೋದಿಲ್ಲ ಅನ್ನೋ ಸಾಮಾನ್ಯ ಜ್ಞಾನನೂ ಕೂಡ ಈ ಇಬ್ಬರಲ್ಲೂ ಇಲ್ಲ. ಹೆಚ್ಚು ಸಮಯ ದುಡಿಬೇಕು ಅಂತ ಇರೋ ಸುಬ್ರಹ್ಮಣ್ಯ ಅವರು ತಮ್ಮ ಕಂಪನಿಯಲ್ಲೇ ತಾವೇ ಹೊಂದಿರೋ CEO ಹುದ್ದೆಯ ವೇತನವನ್ನ 2014ರಲ್ಲಿ ವಾರ್ಷಿಕ 13 ಕೋಟಿ ರೂಪಾಯಿಗೆ ನಿಗದಿಯನ್ನ ಮಾಡಿಕೊಂಡಿದ್ರು. ಈಗ 2024ರಲ್ಲಿ ಆ ವೇತನ 53 ಕೋಟಿ ರೂಪಾಯಿಗೆ ಏರಿಕೆ ಆಗಿದೆ. ಆದರೆ ಸಾಮಾನ್ಯ ಉದ್ಯೋಗಿಗಳ ವೇತನ 2014ರಲ್ಲಿ ವಾರ್ಷಿಕ 3ರಿಂದ 4 ಲಕ್ಷ ರೂಪಾಯಿ ಇತ್ತು. ಅದೇ 2024ರಲ್ಲಿ 4ರಿಂದ 5 ಲಕ್ಷ ರೂಪಾಯಿಗೆ ಮಾತ್ರನೇ ಏರಿಕೆ ಆಗಿದೆ. ಇನ್ನು ಉದ್ಯೋಗಿಗಳಿಂದ ಹೆಚ್ಚು ದುಡಿಸ್ಕೊಳ್ಳೋರು ಹೆಚ್ಚು ವೇತನವನ್ನ ನೀಡೋದಕ್ಕೆ ಸಿದ್ಧ ಇಲ್ಲ. ಅಂದಹಾಗೆ ಉದ್ಯೋಗ ಕ್ಷೇತ್ರದಲ್ಲಿ ಕೆಲಸದ ಒತ್ತಡವನ್ನ ನಿಯಂತ್ರಿಸೋ ಕಾರಣಕ್ಕಾಗಿನೇ ಕಾರ್ಮಿಕ ಕಾನೂನುಗಳಿದಾವೆ. ಅದರಂತೆಯೇ ಯಾವುದೇ ವ್ಯಕ್ತಿ ವಾರದಲ್ಲಿ ದುಡಿಯೋ ಒಟ್ಟು ಅವಧಿ 48 ಗಂಟೆಗಳನ್ನ ಮೀರುವಂತಿಲ್ಲ. ಉದ್ಯೋಗಿ ದಿನಕ್ಕೆ 12 ಗಂಟೆ ದುಡಿದ್ರೆ ಅವರು ವಾರದಲ್ಲಿ 4 ದಿನ ಮಾತ್ರ ಕೆಲಸ ಮಾಡಬೇಕು. ದಿನಕ್ಕೆ 8 ತಾಸಿನಂತೆ ವಾರಕ್ಕೆ 6 ದಿನ ಕೆಲಸ ಮಾಡಬೇಕು. ಅದಕ್ಕೂ ಮೀರಿ ಕೆಲಸ ಮಾಡಿದ್ರೆ ಅಥವಾ ಕಂಪನಿಗಳು ಕೆಲಸನ ಮಾಡಿಸ್ಕೊಂಡ್ರೆ ಹೆಚ್ಚುವರಿ ಸಮಯದ ಕೆಲಸಕ್ಕೆ ಹೆಚ್ಚುವರಿ ವೇತನವನ್ನ ಪಾವತಿ ಮಾಡಬೇಕು. ಒಂದ್ ವೇಳೆ ಪಾವತಿ ಇಲ್ಲದೆ ವಾರಕ್ಕೆ 48 ಗಂಟೆಗಿಂತ ಹೆಚ್ಚು ದುಡಿಸ್ಕೊಂಡ್ರೆ ಅದು ದಂಡ ಮತ್ತು ಶಿಕ್ಷೆ ವಿಧಿಸಬಹುದಾದ ಅಪರಾಧ ಆಗುತ್ತೆ ಅಂತ ಕಾರ್ಮಿಕ ಸಂಹಿತೆ ಹೇಳುತ್ತೆ. ಆದ್ರೆ ಈ ಕಾನೂನು ಸಂಹಿತೆಯನ್ನೇ ಬುಡುಮೇಲು ಮಾಡೋದಕ್ಕೆ ಪ್ರಧಾನಿ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಮುಂದಾಗಿದೆ. 70 ಗಂಟೆಗಳ ಕೆಲಸವನ್ನ ಜಾರಿಗೊಳಿಸೋದಕ್ಕೆ ಹವಣಿಸ್ತಾ ಇದೆ. ಅದಕ್ಕಾಗಿ ಕಾರ್ಮಿಕ ಕಾಯ್ದೆಗಳಿಗೆ ತಿದ್ದುಪಡಿಯನ್ನ ತರೋದಕ್ಕೆ ನೋಡ್ತಾ ಇದೆ. ಸಮಾಜದೊಳಗೆ 70 ಗಂಟೆಗಳ ಕೆಲಸ ಅನ್ನೋದನ್ನ ಚರ್ಚಾ ವಿಷಯವನ್ನಾಗಿಸಿ ಸಾಮಾನ್ಯೀಕರಿಸಿದ್ರೆ ತಿದ್ದುಪಡಿ ತರೋದು ಸುಲಭ ಆಗುತ್ತೆ ಅನ್ನೋ ಹುನ್ನಾರ ಈ ಹೇಳಿಕೆಗಳ ಹಿಂದಿದೆ ಅಂತ ಆರೋಪಿಸಲಾಗಿದೆ. ಉದ್ಯೋಗಿಗಳು ಹೆಚ್ಚು ದುಡಿಬೇಕು ಅನ್ನೋದು ಇಂತಹ ಮೂರ್ಖ ಮತ್ತು ಲಾಭಕೋರತನದ ಹೇಳಿಕೆಗಳನ್ನ ಕೆಲ ಉದ್ಯಮಿಗಳೇ ಅಲುಗಳೆದಿದ್ದಾರೆ, ಟೀಕೆ ಮಾಡಿದ್ದಾರೆ. ಇತ್ತೀಚೆಗೆ ನಾರಾಯಣ ಮೂರ್ತಿಯವರ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿದ ಉದ್ಯಮಿ ನಮಿತಾ ಥಾಪರ್ ಅವರು, ನಾವು ಮಾಲೀಕರು, ಹೆಚ್ಚು ಬಂಡವಾಳ ಹಾಕಿರ್ತೀವಿ, ಲಾಭ ಗಳಿಕೆಗೆ ಆದ್ಯತೆ ಆಗಿರುತ್ತೆ, ಅದಕ್ಕಾಗಿ ನಾವು ಟನ್ಗಟ್ಟಲೆ ಕೆಲಸ ಮಾಡ್ಬೋದು, ದಿನದ 24 ಗಂಟೆಯೂ ಕೂಡ ಕೆಲಸ ಮಾಡ್ಬೋದು. ಆದ್ರೆ ಉದ್ಯೋಗಿಗಳ ಕತೆ ಏನು? ಉದ್ಯೋಗಿಗಳು ವಾರಕ್ಕೆ 70 ಗಂಟೆಗಳ ಕಾಲ ಕೆಲಸ ಮಾಡಬೇಕು ಅಂತ ನಿರೀಕ್ಷೆ ಮಾಡೋದು ಅವ್ರ ಮೇಲೆ ಹೆಚ್ಚು ಒತ್ತಡ ಹೇರಿದಂತೆ ಆಗುತ್ತೆ. ಉದ್ಯೋಗಿಗಳ ದೈಹಿಕ ಮತ್ತು ಮಾನಸಿಕ ಯೋಗಕ್ಷೇಮದ ಮೇಲೆ ಪರಿಣಾಮ ಬೀರುತ್ತೆ. ಗಂಭೀರವಾದ ಆರೋಗ್ಯ ಸಮಸ್ಯೆಗಳಿಗೆ ತುತ್ತಾಗಬೇಕಾಗತ್ತೆ. ಅದು ತಪ್ಪು. ಉದ್ಯೋಗಿಗಳಿಗೆ ಸಮಂಜಸವಾದ ಕೆಲಸದ ಸಮಯದ ಮಿತಿ ಇರಬೇಕು ಅಂತ ಹೇಳಿದ್ದಾರೆ. ಹಾಗೇನೆ ಕ್ಯೂರ್ಫಿಟ್ ಸಂಸ್ಥಾಪಕ ಮುಖೇಶ್ ಬನ್ಸಾಲ್ ಅವರು ಉದ್ಯೋಗಿಗಳು ವಾರಕ್ಕೆ 70 ಗಂಟೆಗಳ ಕಾಲ ದುಡಿಬೇಕು ಅಂತ ನಿರೀಕ್ಷೆ ಮಾಡೋದು ಮೂರ್ಖತನ. 40 ಗಂಟೆಗಳ ಸಂಬಳದಲ್ಲಿ 70ರಿಂದ 90 ಗಂಟೆಗಳ ಕೆಲಸ ಕೇಳೋದಕ್ಕೆ ಸಾಧ್ಯ ಇಲ್ಲ, ಅದು ಸರಿಯಲ್ಲ ಅಂತ ಹೇಳಿದ್ದಾರೆ. ಒಂದು ವಾರದಲ್ಲಿ 70 ಗಂಟೆಗಳ ಕಾಲ ದುಡಿಯೋದು ಉದ್ಯೋಗಿಗಳ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಮಾನಸಿಕ ಒತ್ತಡ, ಹೃದಯ ಸಂಬಂಧಿ ಕಾಯಿಲೆಗಳು, ಬೊಜ್ಜು ಮತ್ತು ಅಧಿಕ ರಕ್ತದೊತ್ತಡದಂತಹ ಆರೋಗ್ಯ ಸಮಸ್ಯೆಗಳು ತಲೆದೋರಬಹುದು ಅಂತ ವೈದ್ಯರು ಹೇಳ್ತಾರೆ. ಇನ್ನು ಬಾಲಿವುಡ್ ನಟಿ ದೀಪಿಕಾ ಪಡುಕೋಣೆ ಅವರು ಕೆಲಸ, ಜೀವನ ಸಮತೋಲನ ಮತ್ತು ಮಾನಸಿಕ ಆರೋಗ್ಯದ ಮಹತ್ವದ ಅರಿವು ಇರಬೇಕು. ಇಂತಹ ಹಿರಿಯ ಹುದ್ದೆಗಳಲ್ಲಿರೋ ಜನರು ಇಂತಹ ಹೇಳಿಕೆ ನೀಡೋದನ್ನ ನೋಡಿದ್ರೆ ಆಘಾತಕಾರಿ ಅನ್ಸುತ್ತೆ. ಇದು ಮಾನಸಿಕ ಆರೋಗ್ಯದ ವಿಷಯ ಅಂತ ಹೇಳಿದ್ದಾರೆ. ಇಡೀ ಜಗತ್ತು ವಾರದಲ್ಲಿ 4 ದಿನ ಮಾತ್ರನೇ ಕೆಲಸ ಮಾಡುವತ್ತ ಸಾಗ್ತಾ ಇದೆ. ಇಂತಹ ಸಮಯದಲ್ಲಿ ವಾರದ 7 ದಿನನೂ ಕೂಡ ಅಧಿಕ ಸಮಯದ ಕಾಲ ದುಡಿಬೇಕು ಅಂತ ಮಾತಾಡ್ತಾರೆ. ಒಬ್ಬ ಉದ್ಯೋಗದಾತ ತನ್ನ ಉದ್ಯೋಗಿಯಿಂದ ಗರಿಷ್ಠ ದುಡಿಸ್ಕೊಳ್ಳೋದಕ್ಕೆ ಹವಣಿಸ್ತಾನೆ. ಆದ್ರೆ ಉದ್ಯೋಗಿಗಳ ಮಾನಸಿಕ ಆರೋಗ್ಯ ಏನಾಗಬೇಕು, ಅವರ ಕೌಟುಂಬಿಕ ಜೀವನ ಏನಾಗಬೇಕು ಅಂತ ಖಾಸಗಿ ಕಂಪನಿಯ ಉದ್ಯೋಗಿ ಕಮಲ್ ಕುಮಾರ್ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಸುಬ್ರಹ್ಮಣ್ಯನ್ ಅವರ ಹೇಳಿಕೆಯಲ್ಲಿ ಮಹಿಳಾ ನಿಂದನೆಯೂ ಕೂಡ ಪ್ರಧಾನ ಆಗಿದೆ. ಪತ್ನಿಯ ಮುಖವನ್ನೇ ಎಷ್ಟು ಹೊತ್ತು ನೋಡ್ತಾ ಕೂರ್ತೀರಿ ಅನ್ನೋ ಅವರ ಮಾತು ಹೆಣ್ಣನ್ನ ಕೀಳಾಗಿ ಕಾಣೋ ಮನಸ್ಥಿತಿಯನ್ನ ಪ್ರತಿಬಿಂಬಿಸುತ್ತೆ. ಜೊತೆಗೆ ಕೌಟುಂಬಿಕ ಜೀವನ ಮತ್ತು ಆ ಸಮಯದ ಪ್ರಜ್ಞೆ ಅರಿವಿಲ್ಲದ ಮೂರ್ಖತನವನ್ನ ಎತ್ತಿ ತೋರಿಸುತ್ತೆ. ಇಂದಿನ ಸಮಾಜದೊಳಗೆ ಗಂಡಿಗೆ ಸಮಾನಳಾಗಿ ಹೆಣ್ಣು ಕೂಡ ದುಡಿತಾ ಇದ್ದಾರೆ. ಪಿತೃಪ್ರಭುತ್ವದ ಸಮಾಜದೊಳಗೆ ಗಂಡು ಹೊರಗೆ ಮಾತ್ರನೇ ದುಡಿದ್ರೆ ಹೆಣ್ಣು ಮನೆಯ ಹೊರಗೂ ಮತ್ತು ಒಳಗೂ ಕೂಡ ದುಡಿತಾ ಇದ್ದಾಳೆ. ಜೊತೆಗೆ ಪೋಷಕರು, ಗಂಡ, ಮಕ್ಕಳು ಇವರೆಲ್ಲರ ಪೋಷಣೆಯನ್ನ ಮಾಡ್ತಾ ಇದ್ದಾಳೆ. ಎರಡು ರೀತಿಯ ಜವಾಬ್ದಾರಿಗಳನ್ನ ನಿಭಾಯಿಸ್ತಾ ಇದ್ದಾಳೆ. ಈಗಾಗಲೇ ಹೊರಗಿನ ಉದ್ಯೋಗ ಮತ್ತು ಕುಟುಂಬದ ನಡುವೆ ಭಾರತವನ್ನ ಕಟ್ಟುವಲ್ಲಿ, ಮುಂದಿನ ಪೀಳಿಗೆಯನ್ನ ಬೆಳೆಸುವಲ್ಲಿ ಮಹಿಳೆಯರು ಹೆಚ್ಚು ದುಡಿತಾ ಇದ್ದಾರೆ. ಆದ್ರೆ ಪುರುಷ ಪ್ರಧಾನ ಸಮಾಜದ ಕುಚೋದ್ಯತನದಿಂದಾಗಿ ಮಹಿಳೆಯರ ದುಡಿಮೆ ಸಾಮಾಜಿಕವಾಗಿ ಚರ್ಚೆಗೆ ಬರ್ತಾ ಇಲ್ಲ. ಯಾವುದೇ ಉದ್ಯೋಗಿ ಪುರುಷನಾಗ್ಲಿ ಮಹಿಳೆ ಆಗ್ಲಿ ತಮ್ಮ ಕುಟುಂಬದ ಜೊತೆಗೆ ಹೆಚ್ಚಿನ ಸಮಯವನ್ನ ಕಳಿಬೇಕು. ಆ ಸಮಯ ಅತ್ಯಮೂಲ್ಯವಾದದ್ದು. ಪೋಷಕರ ಜೊತೆಗೆ, ಸಂಗಾತಿ ಜೊತೆಗೆ, ಮಕ್ಕಳ ಜೊತೆಗೆ ಸಮಯವನ್ನ ಕಳೆಯೋದು, ಆ ಸಮಯ ಸಂತೋಷದಿಂದ ಕೂಡಿರೋದು ಮನುಷ್ಯನಿಗೆ ಹೆಚ್ಚು ವಿಶ್ರಾಂತಿಯನ್ನ ನೀಡುತ್ತೆ, ಉತ್ಸಾಹವನ್ನ ದುಪ್ಪಟ್ಟುಗೊಳಿಸುತ್ತೆ. ಇಷ್ಟು ಮಾತ್ರ ಅಲ್ಲ, ಆಲೋಚನಾ ಸಾಮರ್ಥ್ಯದ ಬೆಳವಣಿಗೆಗೂ ಕೂಡ ಸಹಕಾರಿಯಾಗುತ್ತೆ. ಜೊತೆಗೆ ಸಂಗಾತಿ ತನಗೆ ಹೆಚ್ಚು ಸಮಯ ನೀಡ್ತಾ ಇಲ್ಲ ಅನ್ನೋ ಕಾರಣಕ್ಕಾಗಿ ವಿಚ್ಛೇದನ ಪಡಿತಾ ಇರೋ ಪ್ರಕರಣಗಳು ಗಮನಾರ್ಹವಾಗಿ ಹೆಚ್ಚುತ್ತಾ ಇದ್ದಾವೆ. ಇಂತಹ ಸಮಯದಲ್ಲಿ ಕುಟುಂಬ ಮತ್ತು ಉದ್ಯೋಗದ ನಡುವೆ ಸಮತೋಲನ ಇರಬೇಕು ಅಂತ ತಜ್ಞರು ಪ್ರತಿಪಾದಿಸ್ತಾರೆ. ಕೌಟುಂಬಿಕ ಜೀವನ ಮತ್ತು ಸಮಯ ಇಲ್ಲದೆ ದುಡಿಯೋದು ಮನುಷ್ಯನನ್ನ ಕುಗ್ಸುತ್ತೆ, ಮಾನವ ಸಂತತಿಯನ್ನ ನಾಶ ಮಾಡುತ್ತೆ. ಇದಾವುದರ ಅರಿವು ಇಲ್ಲದ ಸುಬ್ರಹ್ಮಣ್ಯನ್ ರೀತಿಯ ಲಾಭಬಾಕ ಬಂಡವಾಳಶಾಹಿಗಳಿಗೆ ದುಡಿಮೆಯ ಸಮಯ ಮತ್ತು ಕೌಟುಂಬಿಕ ಸಮಯದ ಪಾಠ ಹೇಳೋ ಅಗತ್ಯ ಇದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.